ತಂದೆಯನ್ನು ಪ್ರೀತಿಸುವವರು ಚಾನಲ್ ಚಂದಾದಾರರಾಗಲು ಮರೆಯದಿರಿ. ತಂದೆಯನ್ನು ಯಾರು ಪ್ರೀತಿಸುತ್ತಾರೆ ಎಂದು ನೋಡಬೇಕು. ಯಾರನ್ನಾದರೂ ಅಗೌರವಗೊಳಿಸಲು ಶಿಕ್ಷಣದ ಅಗತ್ಯವಿಲ್ಲ, ಆದರೆ ನೀವು ಯಾರನ್ನಾದರೂ ಗೌರವಿಸಲು ಬಯಸಿದರೆ ಶಿಕ್ಷಣದ ಅಗತ್ಯವಿದೆ. ಮತ್ತು ಅದು ಆಗಿತ್ತು ಪೋಷಕರಿಗೆ ಕಲಿಸುವುದು. ಅದನ್ನು ಬಿಡುವ ನಿರ್ಧಾರದಲ್ಲಿ ಪಾತಾಳಕ್ಕೆ ನಿಸ್ವಾರ್ಥತೆ ಇದೆ. ಪ್ರೀತಿ ಕೂಡ ಒಂದು ಕ್ರಿಯೆ. ಹೆಚ್ಚು ಸಿಹಿಯಾಗಿ ಮಾತನಾಡುವವರು ಅವರು ಹಿಂದಿನ ಚಾಕುವನ್ನು ಕೊಲ್ಲುತ್ತಾರೆ. ದಿನಕ್ಕೆ ಕನಿಷ್ಠ ಒಂದು ಶೇಕಡ ನಿಮ್ಮನ್ನು ಸುಧಾರಿಸಿಕೊಳ್ಳಿ. ನೀವು ವರ್ಷದ ಕೊನೆಯಲ್ಲಿ ನೋಡುತ್ತೀರಿ ಒಟ್ಟು ಮುನ್ನೂರ ಅರವತ್ತೈದು ಶೇಕಡ. ಯಾವುದೇ ಸಂಬಂಧದಲ್ಲಿ ಪಾಸ್ವರ್ಡ್ ನಂಬಿಕೆಯಾಗಿದೆ. ಮಾನವ ಉಳಿವು ಅಸಾಮಾನ್ಯ, ಸಾಯುವುದು ಸಹಜ.